ನಮಸ್ಕಾರ, ನಾನು ನಿಮ್ಮ Doctor Chetan Jagalur, Arogya Sampada ವಾಹಿನಿಗೆ ಸ್ವಾಗತ. ನೋಡಿ, ಎಲ್ಲರಿಗೂ ಈ ಸಮ್ಮರ್ ಬಂದಿದೆ ಅಥವಾ ಯಾವುದಾದ್ರೂ ಒಂದು ತೊಂದರೆ ಆಗ್ತಾ ಇದೆ ಅಂತಂದಾಗ, ಅಂದರೆ ನೀರು ಎಷ್ಟು ಪ್ರಮಾಣದಲ್ಲಿ ಕುಡಿಬೇಕು? ಒಬ್ಬೊಬ್ರು ಹೇಳ್ತಾರೆ ಮೂರರಿಂದ ಐದು ಲೀಟರ್ ನೀರು ಕುಡಿಬೇಕು. ಒಬ್ಬೊಬ್ರು ಹೇಳ್ತಾರೆ ಅಷ್ಟು ಜಾಸ್ತಿ ನೀರು ಕುಡಿದ್ರೆ ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ. ಸೊ ಇದು ಯಾವುದು ಕರೆಕ್ಟು, ಎಷ್ಟು ಎಷ್ಟು ಪ್ರಮಾಣದಲ್ಲಿ ನೀರು ಕುಡಿಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ನೋಡಿ, ಕೆಲವೊಬ್ರು ಹೇಳ್ತಾರೆ ತುಂಬ ದಪ್ಪ ಇರ್ತಾರೆ, ಅವರು ಮೂರು ಲೀಟರ್ ನೀರು ಕುಡಿಬೇಕಾ? ತುಂಬ ತೆಳ್ಳಗಿರ್ತಾರೆ, ಚಿಕ್ಕ ಮಕ್ಳು ಇರ್ತಾರೆ, ಅವರು ಮೂರು ನೀರು ಮೂರು ಲೀಟರ್ ನೀರು ಕುಡಿಬೇಕಾ ಅಲ್ವಾ? ಇದ್ರದ್ದೊಂದು ಕ್ಲಾರಿಫಿಕೇಶನ್ ತಮಗೆ ಬೇಕೇ ಬೇಕಲ್ವಾ? ಸೊ ನೋಡಿ, ಒಂದು ನೆನ್ಪಿಟ್ಕೊಳ್ಳಿ, ಇಪ್ಪತ್ತು ಕೆ ಜಿ ಇರ್ತಕ್ಕಂಥ ಬಾಡಿ ವೇಟ್ ಇರೋರು ಒಂದು ಲೀಟ್ರ್ ನೀರು ಕುಡಿಬೇಕು. ಅರವತ್ತು ಕೆ ಜಿ ಇದ್ದೀರಾ ಅಂತ ಹೇಳಿದ್ರೆ ಮೂರು ಲೀಟ್ರ್ ನೀರು ಕುಡಿಬೇಕು. ಎಂಬತ್ತು ಕೆ ಜಿ ಇದ್ದೀರಾ ಅಂತ ಹೇಳಿದ್ರೆ ನಾಲ್ಕು ಲೀಟ್ರ್ ನೀರು ಕುಡಿಬೇಕು. ಈ ರೀತಿ ನೀರನ್ನ ಕುಡಿತಾ ಬರಬೇಕು. ಒಂದು ನೆನ್ಪಿಟ್ಕೊಳ್ಳಿ, ನಮ್ಮ ದೇಹ ಮತ್ತು ಭೂಮಿ ಎರಡು ಒಂದೇ ಥರ ಆಗಿರೋದು. ಒಂದು ಭೂಮಿನಲ್ಲೂ ಸೆವೆಂಟಿ ಟೂ ಪರ್ಸೆಂಟ್ ನೀರಿದೆ, ನಮ್ಮ ದೇಹದಲ್ಲೂ ಸೆವೆಂಟಿ ಟೂ ಪರ್ಸೆಂಟ್ ನೀರಿದೆ. ಅಂದರೆ ಯಾವಾಗ ನಮ್ಮ ದೇಹದಲ್ಲಿ ನೀರಿನ ಅಂಶ ಕಮ್ಮಿ ಆಗ್ತಾ ಬರುತ್ತೆ, ಕೊರತೆ ಆಗ್ತಾ ಬರುತ್ತೆ, ಆವಾಗ ಬೇರೆ ಬೇರೆ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಯೂರಿನ್ ಜಾಸ್ತಿ ಪಾಸ್ ಆಗಲ್ಲ. ಅಂದರೆ ಯೂರಿನ್ ಜಾಸ್ತಿ ಪಾಸ್ ಆಗಲ್ಲ ಅಂತ ಹೇಳಿದ್ರೆ ಅಲ್ಲಿ ಕಿಡ್ನಿ ಕರೆಕ್ಟಾಗಿ ಕೆಲಸ ಮಾಡೋಕ್ಕಾಗಲ್ಲ, ಯಾಕಂದರೆ ಫಿಲ್ಟ್ರೇಷನ್ ಕರೆಕ್ಟಾಗಿ ಆಗಲ್ಲ. ಯಾವಾಗ ಕಿಡ್ನಿ ಫಿಲ್ಟ್ರೇಷನ್ ಕರೆಕ್ಟ್ ಆಗಲ್ವೋ ಆವಾಗ ಸಿ ಕೆ ಡಿ ಅಂತ ಆಗುತ್ತೆ, ಕ್ರಾನಿಕ್ ಕಿಡ್ನಿ ಫೇಲ್ಯೂರ್ ಅಂತ, ಅಥವಾ ಕಿಡ್ನಿ ಸ್ಟೋನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಸಮ ಪ್ರಮಾಣದಲ್ಲಿ ಅಂದರೆ ಸರಿ ಪ್ರಮಾಣದಲ್ಲಿ ನೀರು ಕುಡಿಯೋದು ತುಂಬ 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 ಇಂಪಾರ್ಟೆಂಟ್. ಈ ಫಾರ್ಮುಲಾ ನೆನ್ಪಿಟ್ಕೊಳ್ಳಿ, ಇಪ್ಪತ್ತು ಕೆ ಜಿ ಬಾಡಿ ವೇಟ್ ಇದ್ದೀರಾ ಅಂತ ಹೇಳಿದ್ರೆ ಒಂದು ಲೀಟ್ರ್ ನೀರು ಕುಡಿಬೇಕು. ಇನ್ನೂ ಒಂದು ಅಂತ ಹೇಳಿದ್ರೆ, ನೀವು ಯಾವಾಗಲೇ ಯೂರಿನ್ ಪಾಸ್ ಮಾಡಿ, ಯೂರಿನ್ ಪಾಸ್ ಮಾಡುವಾಗ ಯೆಲ್ಲೋ ಕಲರ್ ಅಥವಾ ಡಾರ್ಕ್ ಯೆಲ್ಲೋ ಕಲರ್ ಹೋಗ್ಲೇಬಾರ್ದು. ಆ ಥರ ಹೋಗ್ತಾ ಇದೆ ಅಂದರೆ ಅರ್ಥ ನೀವು ನೀರು ಕಮ್ಮಿ ಕುಡಿತಾ ಇದ್ದೀರಾ ಅಂತ ಅರ್ಥ. ಸೊ ನೀರನ್ನ ಕರೆಕ್ಟಾಗಿ ಪ್ರಮಾಣದಲ್ಲಿ ಕುಡಿಬೇಕು ಅಂದರೆ ನೀವು ಯೂರಿನ್ ಪಾಸ್ ಮಾಡುವಾಗ ವೈಟ್ ಕಲರ್ ಅಥವಾ ನೀರು ಥರ ಹೋಗಬೇಕು, ಅಥವಾ ಸ್ವಲ್ಪ ಲೈಟಾಗಿ ಯೆಲ್ಲೋ ಕಲರ್ ಹೋದರೂ ಏನೂ ತೊಂದರೆ ಇಲ್ಲ. ಇಷ್ಟನ್ನು ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮಗೆ ಏನೋ ಈ ಸಮ್ಮರು ಆರಾಮಾಗಿ ಕೂಲಾಗಿ ಮುಗಿಯುತ್ತೆ, ಅದು ಹೆಲ್ದಿಯಾಗಿ.